Friends, good morning. ನಾನು ಆಲ್ಮೋಸ್ಟ್ 9 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಖ ಎಲ್ಲ ತೊಳ್ಕೊಂಡು ರೆಡಿ ಆದೆ. ನಿಮ್ಮ ಅಮ್ಮಯ್ಯ ಕೈ ಮುಗ್ದು ಬಿಡ್ತೀನಿ, ನಾನು ಸನ್ಸ್ಕ್ರೀನೇ ಹಾಕೋದಿಲ್ಲ ಕಣಪ್ಪ. ಮುಖ ಈಗಲೂ ಇಲ್ಲೆಲ್ಲ ಸಿಪ್ಪೆ ಎರ್ದಂಗೆ ಎಳಿತೈತೆ ನೋಡಿ. ಇದು ಇಲ್ಲಿ ಹೆಂಗಾಗೈತೆ, ಮತ್ತು ಇಲ್ಲಿ ಇನ್ಯಾವ ಜಾಗದಲ್ಲೂ ಇಲ್ಲೆಲ್ಲ ಹಾರ್ಡ್ ಹಾರ್ಡ್ ಆಗೈತೆ, ತುಟಿ ಫುಲ್ಲು ಒಣಗ್ತೈತೆ ಇದ್ದಕ್ಕಿದ್ದಂಗೆ. ನಾನಂತೂ ಸನ್ಸ್ಕ್ರೀನ್ ಕೈ ಮುಗ್ದ್ಬಿಟ್ಟು ಸನ್ಸ್ಕ್ರೀನೇ ಹಾಕಕ್ಕಲ್ಲ. ಈಗ ಒಂಚೂರು ಪಾನ್ಸ್ ಕ್ರೀಮ್ ಹಾಕ್ಕೊಂಡು ಒಂಚೂರು ಲಿಪ್ ಬಾಮ್ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಲೋಕ್ಸರ ಐತೆ, ಲೋಳ್ ರಸ ಅಂತಾರಲ್ಲ, ಅಲೋವೆರಾ, ಅದು ನಮ್ಮ ಮನೆ ಹಿಂದೆ ಐತೆ. ಅದನ್ನು ಮುರ್ಕೊಂಡು ಒಂದು 10 ನಿಮಿಷ ಮಸಾಜ್ ಮಾಡಿ ಬಿಸಿಲಲ್ಲೇ ಕೂತಿದ್ದೆ. ಅದಾದಮೇಲೆ ಇಲ್ಲಿ ಬಂದು ಮಾಮೂಲಿ ಸೋಪ್ ಹಾಕ್ಬಿಟ್ಟು ಮುಖ ತೊಳೆದ್ಬಿಟ್ಟು, ಕಡಲೆ ಹಿಟ್ಟಿತ್ತು, ಕಡಲೆ ಹಿಟ್ಟು ಹಾಕ್ಬಿಟ್ಟು ಮುಖ ತೊಳೆದು ಈಗ ಬಂದು ನಾನು ಪಾನ್ಸ್ ಕ್ರೀಮ್ ಹಾಕ್ಕೊಂಡು ಲಿಪ್ ಬಾಮ್ ಹಾಕ್ಕೊಂಡಿದ್ದೀನಿ. ಅಪ್ಪ, ಮುಖ ಈಗಲೂ ಕ್ರೀಮ್ ಹಾಕ್ಕೊಂಬಿಟ್ರೆ ಏನು ಹುಸಿ ಉರಿತಾ ಇಲ್ಲ ಅಂತ, ಮುಟ್ಟಿದ್ರೆ ಏನೋ ಒಂಥರ ಸಾಫ್ಟ್ ಸಾಫ್ಟ್ ಇರೋದು ಹಾರ್ಡ್ ಹಾರ್ಡ್ ಅಂತ ಫೀಲ್ ಅನ್ನಿಸ್ತೈತೆ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ಅಕ್ಕ ಸುಮಾ ಅಕ್ಕ ಕಾಲ್ ಮಾಡಿದರು. ಸೊ ಮಾತಾಡಿಬಿಟ್ಟು ಕಟ್ ಮಾಡಿ ನಿನ್ನೆ ಇಬ್ಬರ ಜೊತೆ ಮಾತಾಡಿದೆ. ಒಬ್ಬರು ಸಬ್ಸ್ಕ್ರೈಬರ್ಗೆ ನಾನೇ ಕಾಲ್ ಮಾಡಿದ್ದೆ. ಅವ್ರ ಮಗು ವಾಯ್ಸ್ ರೆಕಾರ್ಡಿಂಗ್ ಕಳಿಸಿದ್ಲು, "ಹಾಯ್ ಸುಷ್ಮಾ ಆಂಟಿ, ಯಾವಾಗ ಕಾಲ್ ಮಾಡ್ತೀರಾ?" ಅಂತ. ಆವಾಗ ಜಸ್ಟ್ ನಾನು ಬಂದ ತಕ್ಷಣ ಸರ್ವೆಗೆ ಹೋಗಲೇ ಎಲ್ಲ, 10 ನಿಮಿಷ ರೆಸ್ಟ್ ಮಾಡೋಣ ಅಂತ ಹೇಳಿ ಮಲ್ಕೊಂಡವಳು. ಮಲ್ಕೊಂಡೇ ಬಿಟ್ಟಿದ್ದೀನಿ, ಡ್ರೆಸ್ಸು ಚೇಂಜ್ ಮಾಡಿಲ್ಲ. 5:30ಗೆ ಎದ್ದೆ. ಎದ್ದಾಗ ಫೋನ್ ನೋಡಿದ್ರೆ ಆ ಮಗುದು ಕ್ಯೂಟ್ ಕ್ಯೂಟ್ ವಾಯ್ಸ್ ರೆಕಾರ್ಡಿಂಗ್ ನೋಡಿಬಿಟ್ಟು ಕಾಲ್ ಮಾಡಿದ್ದೆ ನಾನು. ಪಾಪು ಹೆಸರು ಏನೋ ಹೇಳಿದ್ರಪ್ಪ, ಮರ್ತೋಯ್ತಲ್ಲ. ಸೊ ಪಾಪು ಜೊತೆ ಮಾತಾಡಿದೆ, ಕೃತು ಜೊತೆ ಮಾತಾಡಬೇಕಂತೆ ಅವಳು. ಅದಕ್ಕೆ ಶನಿವಾರ ಹೋದಾಗ ಕಾಲ್ ಮಾಡ್ತೀನಿ ಕಣವ್ವ ಅಂತ ಅಂದಿದ್ದೀನಿ. ಹಾಗೆ ಅವರು ಅವರಮ್ಮ ನನ್ನ ವ್ಲಾಗ್ಸ್ ನೋಡ್ತಾರಂತೆ. ತುಂಬ ಹೊತ್ತು ಮಾತಾಡಿದೆ. ಸೊ ಮಾತಾಡಿ ಟೊಮೊಟೊ ಪಲಾವ್ ಇತ್ತು ನೈಟು, ಅದನ್ನೇ ಬಿಸಿ ಮಾಡಿಕೊಂಡು ತಿಂದು ಒಂದು 8:30 ಹಂಗೆ ಇನ್ನೊಬ್ಬರು ಫೋನ್ ಮಾಡಿದ್ರು, ನಿರುಗೌಡ ಅಂತೆ, ನಮ್ಮ ಚಂದ್ರಾಯಪಟ್ಟಣದವರು. ಸೊ ಅವ್ರ ಫ್ರೆಂಡ್ಗೆ ಸೇಮ್ ನನ್ನ ಥರನೇ ಆಗಿದೆಯಂತೆ, ಒಂದು ತಿಂಗಳಾಗಿದೆ ಅಕ್ಕ ಹಸ್ಬೆಂಡ್ ಹೋಗಿ, 25,000 ದುಡ್ಡು ಬರತ್ತೆ ಅಂದ್ರಲ್ಲ, ಅದು ಎಲ್ಲಿ ಅಪ್ಲೈ ಮಾಡಬೇಕು, ಏನು ಎತ್ತ ಅಂತ ಕೇಳಿ ಕಾಲ್ ಮಾಡಿದರು. ಆ್ಯಂಡ್ ಅವ್ರು ನನ್ನ ಸಬ್ಸ್ಕ್ರೈಬರ್ ಅಂತೆ. ಅಕ್ಕ ಊಟ ಮಾಡಿ ಟೈಮ್ ಟೈಮ್ಗೆ ಚೆನ್ನಾಗಿರಿ, ಕೃತನ್ ಚೆನ್ನಾಗಿ ನೋಡ್ಕೊಳ್ಳಿ ಮಾತಾಡಿದ್ರು. ಇನ್ನು ಪಾಪ ವಯಸ್ಸಲ್ಲಿ ಚಿಕ್ಕ ಹುಡುಗಿ ನನಗಿಂತ. ನನ್ನ ಹೆಸ್ರು ಹೇಳಕ್ಕ ಅಂತ ಅಂದವ್ರೆ, ನಿರ್ಮಲಾ ಅಂತ ಅವ್ರ ಹೆಸರು. ಶ್ರವಣ ಬೆಳಗೊಳ ಹತ್ರ ಅಂತೆ ಮದುವೆ ಆಗಿರೋದು, ಚನ್ನರಾಯಪಟ್ಟಣದಿಂದ. ಸೊ ನಿನ್ನೆ ಆ ಹುಡುಗಿ ಹತ್ರ, ನಿರ್ಮಲಾ ಹತ್ರ 1 ಅವರ್ ಮಾತಾಡಿದ್ದೀನಿ. ಸೊ ಮಾತಾಡಿದ್ದು ಖುಷಿ ಆಯಿತು. ಆ್ಯಂಡ್ ಇನ್ನೊಬ್ಬರು ಚಾಮರಾಜನಗರ, ಕರೆಕ್ಟ್, ಚಾಮರಾಜನಗರ. ಅವ್ರ ಹೆಸರು ಹೇಳಿದ್ರಪ್ಪ, ಮರ್ತ್ಕೊಬಿಟ್ಟೆ ನಾನು, ಸಾರಿ ಸಿಸ್ಟರ್. ನಿಮ್ಮ ಜೊತೆ ಮಾತಾಡಿದ್ದು ಖುಷಿ ಆಯಿತು. ಇವಾಗ ಪಟ ಪಟ ಅಂತ ಹೇಳಿ ಸೀರೆ ಹಾಕ್ಕೊಂಬಿಟ್ಟು ಆಮೇಲೆ ಜಡೆ ಹಾಕ್ಕೊಳ್ಳೋಣ. ಹಾಗೇ ಹೋಯಿತು ಟೈಮ್. ಎಲ್ಲಾಗೋದು ಅಂದರೆ ಈ ಸೀರೆ ಹಾಕ್ಕೊಳ್ಳೋದ್ರಲ್ಲೇ ಟೈಮ್ ಆಗೋಗೋದು. ಏನಂತ ಹೇಳಿದ್ರೆ, ಒಂದು ವೀಡಿಯೋ ಮಾಡಿದ್ದೀನಿ. ತುಂಬ ದಿನಗಳಲ್ಲಿ ನನ್ನ ಮನಸ್ಸಲ್ಲಿ ಆ ವಿಚಾರವಾಗಿ ಬೇಜಾರಿತ್ತು. ಅದನ್ನು ನಿಮ್ಗಳ ಜೊತೆ ಶೇರ್ ಮಾಡಬೇಕಾ ಬೇಡವಾ ಅಂತ ಹೇಳಿ ಸೊ ಅದು ಮಾತಾಡಿದೆ. ಅದು ನನಗೆ ಏನಿದೆ, ಯಾರು ಏನಂದರು, ಏನಕ್ಕೆ ಆ ಥರ ಮಾಡಿದ್ದಾರೆ ಎಲ್ಲನೂ ಕೂಡ ಶೇರ್ ಮಾಡಿಕೊಂಡೆ. ಇವಾಗ ಬೆಳಗ್ಗೆ ಕೂತಿದ್ದೆಲ್ಲ ಅಲೋವೆರಾ ಹಾಕ್ಕೊಂಡು ಆವಾಗಲೇ ಒಂದು ಚಿಕ್ಕದಾಗಿ ವೀಡಿಯೋ ಕೂಡ ಮಾಡಿದ್ದೀನಿ. ಅದನ್ನು ಅಪ್ಲೋಡ್ ಕೂಡ ಕೊಟ್ಟಿದ್ದೀನಿ. ಇನ್ನೊಂದು 1 ಅವರ್, ಈಗ ಒಂದು 9:30 ಅಂದರೆ ಒಂದು 11 ಗಂಟೆ ಅಷ್ಟರಲ್ಲಿ ಅಪ್ಲೋಡ್ ಆಗೇ ಇರುತ್ತೆ. ನೀವು ನೋಡಿರ್ತೀರ. ಫಸ್ಟ್ ಆ ವಿಡಿಯೋನೇ ಬರೋದು, ಅದಾದಮೇಲೆ ಇದು ಡೈಲಿ ವ್ಲಾಗು ಸಂಡೇ ಬರುತ್ತೆ. ಸೊ ನೋಡಿ, ನಿಮಗೆ ಏನು ಅನಿಸುತ್ತೆ ಹೇಳಿ. ನಾನು ಮಾತಾಡಿರೋದ್ರಲ್ಲಿ ಏನಾದರೂ ಸತ್ಯ ಇದೆಯಾ ಅಥವಾ ಸುಳ್ಳಿದೆಯಾ ಅಂತ ಕಮೆಂಟ್ ಮಾಡಿ. ಯಾಕಂದರೆ ತುಂಬ ಬೇಜಾರಾಗೋಯಿತು ನನಗೆ. ಅದು ನನ್ನ ಗಂಡನ ಸಾವಿನ ವಿಚಾರದಲ್ಲಿ ಈ ಥರ ಎಲ್ಲ ಡ್ರ್ಯಾಗ್ ಮಾಡಿ ಇಲ್ಲದೆ ಇರೋದನ್ನೆಲ್ಲ ಹೇಳಿ ನಾನೇನೋ ತಪ್ಪು ಮಾಡಿಬಿಟ್ಟಿದ್ದೀನಿ ಅನ್ನೋ ಥರ ಬಿಂಬಿಸೋದು ಇದೆಯಲ್ಲ, ಅದು ತುಂಬ ಆ್ಯಕ್ಚುಲಿ ದೊಡ್ಡ ತಪ್ಪು. ಬಟ್ ತಪ್ಪು ಅಂತ ಗೊತ್ತಿದ್ರೂ ಮಾಡ್ತಾರೆ ಅಂಥವ್ರಿಗೆ ಏನು ಹೇಳಬೇಕು ಅಲ್ವಾ? ಅಷ್ಟೆಲ್ಲ ಆದಮೇಲೆ ನಾನು ಇಲ್ಲಿ ಇರೋಕ್ಕಾಗುತ್ತಾ? ಅದನ್ನು ಯೋಚನೆ ಮಾಡಬೇಕಲ್ವಾ? ಅಷ್ಟೆಲ್ಲ ಆದಮೇಲೆ ನಾನು ಇಲ್ಲಿ ಮನೆಯಲ್ಲಿ ಬಂದು ಇರೋಕ್ಕಾಗುತ್ತಾ? ನಾನು ಹೇಳೋದೇ ಸರಿ ಅಂತ ನಾನು ಹೇಳ್ತಾ ಇಲ್ಲ. ಏನು ಸತ್ಯಾಂಶ ಇದೆ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಅದರಲ್ಲಿ ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದನ್ನು ನಾನು ನಿಮ್ಗಳಿಗೆ ಬಿಡ್ತೀನಿ. ಯಾಕಂದರೆ ಇವಾಗ ಕಾನೂನು ಹೇಗಿದೆ ಅಥವಾ ಹಾಸ್ಪಿಟ್ಲಲ್ಲಿ ರೂಲ್ಸ್ ಏನಿದೆ ಅಂತ ಎಲ್ಲ ನಿಮಗೇನೆ ಗೊತ್ತಿರುತ್ತೆ. ಸೊ ಅಷ್ಟು ಸುಲಭವಾಗಿ ಏನು ಮುಚ್ಚಿಡೋಕ್ಕಾಗಲ್ಲ ಆ್ಯಂಡ್ ಏನು ಮುಚ್ಚಿಟ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಸೊ ಗೊತ್ತಿಲ್ಲದೇ ಮಾತಾಡಬಾರ್ದು. ಸೊ ಅದನ್ನು ನಾನು ತಿಳಿಸೋವಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ಆ್ಯಂಡ್ ನಾನು ಒಳ್ಳೆಯವಳು ಅಂತ ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಆ್ಯಂಡ್ ಕೆಟ್ಟೋಳು ಅಂದ ತಕ್ಷಣ ಏನು ನನಗೆ ಕೆಟ್ಟೋಳಾಗಲ್ಲ. ಆ್ಯಂಡ್ ತುಂಬ ಒಳ್ಳೆ ಹುಡುಗಿ ಅಂದ ತಕ್ಷಣ ಏನು ತುಂಬ ಒಳ್ಳೆ ಹುಡುಗಿ ಆಗಲ್ಲ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಸ್ವಾರ್ಥ ಇದ್ದೇ ಇರುತ್ತೆ, ಅದಿರಬೇಕು. ಆ ಥರ ಸ್ವಾರ್ಥ ಇದ್ದರೆ ಮಾತ್ರ ಅವ್ನು ಮನುಷ್ಯ ಆಗೋದು, ಇಲ್ಲಾಂದರೆ ದೇವರಾಗ್ಬಿಡ್ತಾನೆ. ಸೊ ನಾನು ಆ ವಿಡಿಯೋ ನೀವು ನೋಡ್ಕೊಂಡು ಬಂದಿರ್ತೀರ, ಅದಾದಮೇಲೆ ಈ ವಿಡಿಯೋ ನೋಡ್ತೀರ. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಹೇಳಿ. ನಾನಿವಾಗ ಡ್ಯೂಟಿಗೆ ಹೊರಡ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಸಿಗೋಣ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನನ್ನ ಡ್ಯೂಟಿ ಬೇಗ ಮುಗಿಯುತ್ತೆ, ಊರಿಗೆ ಹೋಗಬೇಕು. ನೋಡಿ, ನನ್ನ ಜಡೆ ಇಷ್ಟುದ್ದ ಬೆಳೆದಿದೆ. ವಿಶ್ ಕೇರ್ ಹಾಕೋಕ್ಕಿಂತ ಮುಂಚೆ ಇಷ್ಟುದ್ದ ಆಯಿತು, ಇವಾಗ ಇಷ್ಟುದ್ದ ಆಗಿದೆ. ನನ್ನ ತಂಗಿ ಮದುವೆ ಅಷ್ಟರಲ್ಲಿ ಇನ್ನೂ ಸ್ವಲ್ಪ ಉದ್ದ ಬೆಳೆಸಬೇಕು. ಮುಂಚೆ ಇನ್ನೂ ತುಂಬ ಚೆನ್ನಾಗಿತ್ತು, ದಪ್ಪಕ್ಕೆಲ್ಲ ಇತ್ತು. ಉದ್ರೋಗಿ ಉದ್ರೋಗಿ ನನ್ನ ಗಂಡ ಸತ್ತೋದ್ಮೇಲೆ ಗೈಸ್ ನನ್ನ ಸ್ಕಿನ್ ಆಗಲಿ, ನನ್ನ ಬಾಡಿ ಆಗಲಿ, ಅಥವಾ ನನ್ನ ಹೇರ್ ಆಗಲಿ ಫುಲ್ಲು ಡ್ಯಾಮೇಜ್ ಆಗಿದ್ದು ಅಲ್ಲಿಂದಲೇ. ಆ್ಯಂಡ್ ನನ್ನ ಹೆಲ್ತ್ ಕೂಡ. ಸೊ ಅಷ್ಟು ಅನುಭವಿಸ್ಬಿಟ್ಟಿದ್ದೀವಿ. ಓಕೆ, ಈಗ ಗಂಜಿ ಕುಡಿಯೋಣ ಅಂದ್ಕೊಂಡೆ, ಟೈಮ್ ಆಗಿದೆ. ಸೊ ಅಂಗನವಾಡಿಲೇ ಮಧ್ಯಾಹ್ನಕ್ಕೆ ಊಟ ಮಾಡ್ತೀನಲ್ಲ, ಸೊ ಬೇಗ ಅಡುಗೆ ಮಾಡಿ ಅಲ್ಲೇ ತಿನ್ಕೊತೀನಿ. ಆ್ಯಂಡ್ ಮಧ್ಯಾಹ್ನ 2 ಗಂಟೆ ಮೇಲೆ ಸಿಗ್ತೀನಿ. ಬಾಯ್.
ಒಂದೆರಡು ಮೂರು ಮನೆ ಬಿಟ್ಟಿದ್ದೆ ಸರ್ವೇದು, ಅಂದರೆ ಅವರ ಏನು ಇರಲಿಲ್ಲ ಅಂತ ಹೇಳಿ ಬರೀ ನೇಮ್ ಬರ್ಕೊಂಡು ಹೋಗಿದ್ದೆ. ಈಗ Aadhaar card, ration card number ಅದನ್ನೆಲ್ಲ ಬರ್ಕೊಳ್ಳೋಕೆ ಅಂತ ಬಂದಿದ್ದೀನಿ. ಒಂದು 3-4 ಮನೆ ಬಿಟ್ಟಿದ್ದೆ, ಅಲ್ಲಿ ಮೇಲ್ಗಡೆಯಿಂದ ಬಿಟ್ಟಿದ್ದ ಮನೆ 2 ಮನೆ ಬರ್ಕೊಬಂದೆ. 3 ಮನೆದು ಹೆಂಗೋ ಪಾಪ ಅವ್ರು ಸಿಕ್ಕಿರಲಿಲ್ಲ. ಇವಾಗ ಮನೆ ಓಪನ್ ಇತ್ತು ಅಂತೇಳಿ ಹೋಗಿದ್ದೆ, ಬರ್ಕೊಂಡೆ. ಇನ್ನೂ ಒಂದು 2 ಮನೆ ಬರ್ಕೋಬೇಕು, ಬಟ್ ನಂಗೆ ಲೇಟ್ ಆಗಿಬಿಡುತ್ತೆ, ಬಂದು ಸೋಮವಾರ ಬರ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಮುಖ ಎಲ್ಲ ಫುಲ್ಲು ಸಿಪ್ಪೆ ಹಿಡ್ದಂಗೆ ಎಳೀತಾ ಇದೆ, ಅಂದರೆ ಫುಲ್ಲು ಒಂಥರ ಒರಟು ಒರಟಾಗದೆ. ಸೊ ನನ್ನ ಮುಖ ನೋಡ್ಕೊಳಕ್ಕೆ ನನಗೆ ಒಂಥರ ಆಯ್ತಾದೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಿಂದ ಬಸ್ ಸ್ಟಾಪ್ಗೆ ಕಾಲು ಗಂಟೆ ಆಗುತ್ತೆ ಫಾಸ್ಟಾಗಿ ನಡ್ಕೊಬಂದು. ನಿಧಾನಕ್ಕೆ ನಡ್ಕೊಬಂದರೆ 20 ನಿಮಿಷನೇ ಆಗೋಗುತ್ತೆ. ನೋಡಿ ಹಿಂಗೆ ನಡೆದೇ ನಡೆದೇ ಅರ್ಧ ಸಣ್ಣಾಗಿ ಹೋಗ್ಬಿಟ್ಟೆ ನಾನು. ನನಗೆ ಬಸ್ ಸಿಕ್ಕಿದ್ರೆ ಸಾಕು. ನಾನು ಅದೇ ಬರ್ತಾ ಇದ್ದೆ. ಹಾಗೆ ಇಲ್ಲಿ ಗಂಗೂರಲ್ಲಿ ನನ್ನ ಸಬ್ಸ್ಕ್ರೈಬರ್ ಇದ್ದಾರೆ ಸ್ವಾತಿ ಅಂತ, ಅವ್ರು ಸಿಕ್ಕಿ ಕರೆದ್ರು, ಮಾತಾಡಿಸ್ದೆ. ಅವ್ರ ಮನೇಲಿ ಟೀ ಕಾಫಿ ಮಿಕ್ಸರ್ ಎಲ್ಲ ಕೊಟ್ಟರು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ. ಒಂದು 10 ನಿಮಿಷ ಕೂತಿದ್ದು ಮಾತಾಡಿಕೊಂಡು ಇವಾಗ ಬಸ್ ಸ್ಟಾಪಿಗೆ ಬರ್ತಾ ಇದ್ದೀನಿ. 3 ಗಂಟೆಗೆ ಬಂದವಳು, ಇವಾಗ ಎಷ್ಟು ಗಂಟೆ ಗೊತ್ತಾ? 3:45ಆದರೂ ಬಸ್ಸಿಲ್ಲ. TC ಕೇಳೋದ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಅಂಗನವಾಡಿ ಸೀರೆ ಹಾಕ್ಕೊಂಡವರು ಒಬ್ಬರು ಸಿಕ್ಕಿದ್ರು, ನಮ್ಮ ಅಂಗನವಾಡಿ ಟೀಚರು ಅಂದ್ಬಿಟ್ಟು ಅವರು ಮಾತಾಡಿಸ್ಕೊಂಡು ಇಷ್ಟೊತ್ತು ತನಕ ಕೂತಿದ್ದೆ. ಅದಕ್ಕೆ TC ಕೇಳೋಣ ಅಂತೇಳಿ ಬಂದು. ಎಷ್ಟು ಗಂಟೆಗಂತೆ?
ಇನ್ನು ಬರುತ್ತೆ ಅಂತ ಅವ್ರೆ.
ಯಾವಾಗ ಬರ್ತದಂತೆ? ಇವತ್ತು ಇವಾಗ ಮೈಸೂರು ಗಾಡಿ ಬರ್ತೈತೆ. ನನಗೆ ಸಾಲಿಗ್ರಾಮದವ್ರು ಫುಲ್ ಜನ ಅವ್ರೆ ಗೈಸ್. ಸೀಟಲ್ಲಿ ಕೂತಿದ್ದ ಸೀಟಲ್ಲಿ ನಮ್ಮೂರ ಅಕ್ಕ, ಅವರು ಪ್ರೆಗ್ನೆಂಟ್ ಬೇರೆ, ಪಾಪ ಅವ್ರ ಪಕ್ಕದ ಸೀಟ್ಗೆ ಹಾಕಿದ್ರು, ಇನ್ನೊಬ್ರು ಹಾಕಿದ್ರು, ಅವ್ರು ಜರಗಿಸ್ಬಿಟ್ಟು ಕೂತಿದ್ರು. ನಾನು ಬ್ಯಾಗು ಮತ್ತು ಕರ್ಚೀಫು ಒಬ್ರದೇ ಅಂಥೇಳಿ ನಾನು ಇನ್ನೊಂದು ಸೀಟಿಗೆ ಕೂತ್ಕೊಂಡೆ. ಅದು ನೋಡಿದ್ರೆ ಇಬ್ಬರು ಹಾಕಿದ್ದು. ಆಮೇಲೆ ನೋಡಿದ್ರೆ ನಮ್ಮೂರ ಅಕ್ಕನೇ. ಹಂಗಾಗಿ ಬಿಟ್ಕೊಟ್ಟೆ ಸೀಟ್ನ, ಪ್ರೆಗ್ನೆಂಟು ಅಂಥೇಳಿ ನಾನು ನಿಂತ್ಕೊಂಡ್ಬಂದೆ. ಕಾಲು ಫುಲ್ ನೋಯ್ತೈತೆ. ಇಷ್ಟರಲ್ಲಿ ನನ್ನ ಮನೆಗೆ ಹೋಗಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗಬೇಕಿತ್ತು, ಇವಾಗ 5 ಗಂಟೆ, ಇನ್ನೂ ಇಲ್ಲೇ ಬಿದ್ದಿದ್ದೀನಿ. ಲಾಸ್ಟ್ ಟೈಮು ಬ್ಯೂಟಿ ಪಾರ್ಲರ್ ವಿಚಾರಿಸ್ಕೊಂಡು ಹೋಗಿದ್ವಲ್ಲ, ಹಾಗಾಗಿ ಅದನ್ನು ಫೈನಲ್ ಮಾಡೋಣ ಅಂತೇಳಿ ಬ್ಯೂಟಿ ಪಾರ್ಲರ್ಗೆ ಹೋಗ್ತಾ ಇದ್ದೀನಿ. ಏನು ಎತ್ತ ಮಾತಾಡಿಕೊಂಡು ಸೊ ಫೈನಲ್ ಮಾಡಿ ಬಂದರೆ ಸೊ ಅಡ್ವಾನ್ಸ್ ಮಾಡ್ಬೋದಲ್ವ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಕಾಲ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದೀನಿ ಬನ್ನಿ ಅಂತ ಹೇಳಿದ್ರು. ಬನ್ನಿ ಇವಾಗ ಹೋಗೋಣ. 5 ಗಂಟೆಗೆ ಬಂದೋಳು, 5 ಗಂಟೆ 16 ನಿಮಿಷ, ಕಾಲು ಗಂಟೆ ಬ್ಯೂಟಿ ಪಾರ್ಲರ್ ಕೂತ್ಕೊಂಡು ಡಿಸ್ಕಷನ್ ಮಾಡಿದೆ. ಕೆಲವೊಂದು ಸೆಟ್ಟು ಬಾಡಿಗೆಗೆ ಹೋಗಿದಾವಂತೆ, ಅವರು ಬರೀ ಬೈ ಅಂದರೆ ಜಡೆಗೆ ಹಾಕ್ತೀವಲ್ಲ ಅದನ್ನ ನೋಡಿದೆ. ಇನ್ನು ಸೆಟ್ಟು ಸ್ವಲ್ಪ ತೋರಿಸಿ ನಾನು ನೋಡಬೇಕು ಅಂದೆ, ಬಟ್ ಅವರು ಬಾಡಿಗೆಗೆ ಹೋಗಿದ್ದೆ ಅಮ್ಮ, ನಾನು ಫೋಟೋಸಲ್ಲಿ ಕಳಿಸ್ಕೊಡ್ತೀನಿ ಅಂದರು. ಓಕೆ ಅಂತೇಳಿ ಹೊರಡ್ತಾ ಇದ್ದೀನಿ. ಅಪ್ಪಾಜಿ ನಮ್ಮೂರಲ್ಲೇ ಕೆಲಸ ಮಾಡ್ತಾಯಿತ್ತಂತೆ.
ತಂದ್ರೆ ದೇವಿ ತಂದ್ರೆ ಬಸ್ಸು ಬಂದು ಫೋನ್ ಮಾಡು, ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತು. ಇವಾಗ ಹೊಟ್ಟೆ ಹಸ್ವಾಗ್ತೈತೆ, ಚಾಟ್ಸ್ ತಿನ್ನೋಣ ಬನ್ನಿ. ನಾನೇನೋ ತಿಂತಾ ಇದ್ದೀನಿ, ಬಟ್ ನನ್ನ ಮಗಳಿಗೂ ಏನಾದರೂ ತೊಗೊಂಡೋಗ್ಬೇಕು. ಯಾಕಂದರೆ ಹೋಗ್ತಿದ್ದಂಗೆ ಕೈ ನೋಡ್ತಾಳೆ, ನಮ್ಮಮ್ಮ ಏನು ತಂದೈತೆ ಅಂತ. ಬ್ಯಾಗೆಲ್ಲ ತೆಗೆದು ಕವರೆಲ್ಲ ನೋಡ್ತಿರ್ತಾಳೆ. ಹಾಗಾಗಿ ಅವಳಿಗೂ ಏನಾದ್ರೂ ತಿನ್ನಕ್ಕೆ ತೊಗೊಂಡೋಗ್ಬೇಕು. ಗೋಬಿ ಬೇಕಂತೆ. ಈಗ ಅಮ್ಮನೇ ಫೋನ್ ಮಾಡಿದ್ರು. ಅಪ್ಪಾಜಿ ನಮ್ಮೂರೆಲ್ಲ ಕೆಲಸ ಮಾಡ್ತೈತಲ್ಲ, ಫೋನ್ ಎತ್ಕೊಂಡು ಹೋಗ್ಬಿಟ್ಟೈತೆ. ರಂಜು ಫೋನಲ್ಲಿ ಫೋನ್ ಮಾಡಿತ್ತು, ನಂಗೆ ಗೋಬಿ ಬೇಕು ಅಂದ್ಲು. ನಾನು ಹಾಂ 30ಕ್ಕೆ ಅಂದರೆ 40ಕ್ಕೆ ಹಾಕಿ ಆಫಾ.
ಮಾಡಿ ಎಲ್ಲ ಮಾಡಿರೋದು ಮಂಗ್ಳಿನ ರೆಗ್ಯುಲರ್ ಕಸ್ಟಮರ್ ಅಲ್ವಾ, ಅದಕ್ಕೆ ನಿಮ್ಗೆ 30ಕ್ಕೆ ಹಾಕೋದು 40ಕ್ಕೆ ಹಾಕೋದು ಕೇಳಿದ್ದು.
ಅಷ್ಟೇ ಕೆಲಸ ಮಾಡಿದ್ರು ಫುಲ್ ಡೇ ಆಗೋಗದೆ. 5:30 ತಂದ್ರೆಗೆ ಹೋಗೋಣ, ಅಲ್ಲಿಂದ ಬಂದು ಅಪ್ಪಾಜಿ ಕರ್ಕೊಂಡು ಹೋಗ್ತದೆ ಅಂದರೆ 5:30 ಬಸ್ಸು, ತಂದ್ರೆ ಬಸ್ಸು ಮಿಸ್ ಆಗದೆ. ನನ್ನ ಮಗಳು ಗೋಬಿ ತಗೊಳಕ್ಕೆ ಹೋದೆ. ಈಗ ಅಪ್ಪಾಜಿ ಫೋನ್ ಮಾಡಿದ್ರೆ ಅಪ್ಪಾಜಿ ಫೋನ್ ಸ್ವಿಚ್ ಆಫು. ರಂಜು ಮಾಡಿದ್ರೆ ರಂಜು ಎಲ್ಲ ಆಚೆ ಕಡೆ ಕೂತಿರ್ತಾಳಲ್ಲ, ಫೋನ್ ಎತ್ತುತ್ತಾ ಇಲ್ಲ. ಆಗ ನಿಶ್ಚಿತಂಗೆ ಮಾಡಿದೆ, ಈ ಕೆಳಗೆ ಹೋಯ್ತು ನೋಡ್ತೀನಿ ತಾಳು ಅಂತ ಅಂತು. ನಾನು ಅದಕ್ಕೇ ಈಗ ಬಸ್ ಸ್ಟಾಪಿಂದ ನಮ್ಮೂರು ಗೇಟ್ಗೆ ಹೋಯ್ತೀವಲ್ಲ ಅಲ್ಲಿಗೆ ಹೋಯ್ತಾ ಇದ್ದೀನಿ. ಯಾಕಂದರೆ ಯಾರು ಗೊತ್ತಿರೋರು ಬೈಕಲ್ಲಿ ಹೋದರೆ ಡ್ರಾಪ್ ತಗೊಳ್ಳೋಣ ಅಂತ ಹೇಳಿ. ಸೊ ಬನ್ನಿ ಹೋಗೋಣ.
ಏನು ತೊಂದರೆ?
ಯಾ ಇನ್ನು ಎಷ್ಟೊತ್ತು ಬರೋದು ರವಿಶಂಕರು? ಹಾಂ, ಏನೋ ಗುದ್ಲಿ ಪೂಜೆ ಅಂತ ಹಾಕೋರಲ್ಲ, ಏನು ಕಟ್ತಾವ್ರೆ? ಹಾಂ ಹಾಂ, ಗುದ್ಲಿ ಪೂಜೆ ಕಾರ್ಯಕ್ರಮ ಅಂತ ಹಾಕೋರಪ್ಪ. ಓ, ಇಲ್ಲಿಗೆ ಬರ್ತಾರಾ? ಸ್ಟೇಜು ಗೀಜು ಎಲ್ಲ ಮಾಡೋರ್ ಕಣ. ಮುಂದೆ 6 ಗಂಟೆಗಿನ 2 ನಿಮಿಷ ಮುದಮ್ಮ ಹಾಯ್ ಮಾಡಿ, ಹಾಯ್ ಹಾಯ್, ಗೋಬಿ ತಂದಿದ್ದೀವಿ, ಹಾಯ್. ಬಸ್ ಚಾರ್ಜ್ಗೆ ಆಟೋಗೆ ಅಂತ ತಕೊಂಬ. ಅಜ್ಜಿಗೆ ತಟ್ಟೆ ಕೊಡೋಗು, ಪಾತ್ರೆ ತೊಳಿತಾದೆ ಹೋಗು, ಕೊಟ್ಬಿಟ್ಟು ಬರಾಗ ಮಗನು, ಗೊಂಬೆ ಮಗನು ಹೋಗಿ ಕೊಡೋಗು. ಗೋಬಿ ಇಲ್ಲೇ ಕೊಟ್ಟಿಲ್ವಾ? ಅದೇ ಗೋಬಿ ತಟ್ಟೆ ಕೊಡೋಗು ಅಜ್ಜಿಗೆ ತೊಳಿಲಿ.
ಬಂದ ತಕ್ಷಣ ಕೈಕಾಲು ತೊಳ್ಕೊಂಡೆ. ಗೋಬಿ ಖಾರ ಆಗಿತ್ತು ಅಂತ ಹೇಳಿ ಕೃತು ತಿನ್ನಲೇ ಇಲ್ಲ. ಅವ್ರು ಸ್ವಲ್ಪ ಖಾರ ಹಾಕ್ಬಿಟ್ಟಿದ್ದಾರೆ, ನನಗೂ ಗೊತ್ತೇ ಆಗಲಿಲ್ಲ. ಆಮೇಲೆ ಅವಳು ತಿನ್ನಲಿಲ್ಲ, ಇನ್ನು ಅಪ್ಪಾಜಿನೂ ಒಳಗಡೆನೇ ಬರಲಿಲ್ಲ, ನಾನು ಬಿಟ್ಬಿಟ್ಟೆಲ್ಲ ಹಂಗೆ ಹೋಯ್ತು ಹೊರಗಡೆ. ಆಗ ಅಮ್ಮನ ನಾನು ಗೋಬಿ ತಿಂದು, ಇನ್ನು ಟೀ ಕುಡ್ದಿರ್ಲಿಲ್ವಲ್ಲ, 3 ದಿನ ಕುಡ್ದಿರ್ಲಿರೋ ಟೀ ಎಲ್ಲ ನೀ ಕುಡಿಬೇಕಾ, ಅದಕ್ಕೆ ಟೀ ಇಟ್ಕೋತಾ ಇದ್ದೆ.
ಫ್ರೆಂಡ್ಸ್, ಇವೆಲ್ಲ ನಮ್ಮಮ್ಮ ಎಲ್ಲ ಫುಲ್ ಧೂಳು ತೆಗೆದ್ಬಿಟ್ಟದಲ್ಲ. ಇಲ್ಲಿ ನೋಡಿ ತೊಳೆಯೋ ಪಾತ್ರೆ ಕೊಟ್ಟಿಗೆಲಿ ಎಷ್ಟವೆ ಅಂತ ಹೇಳಿ. ಇಲ್ಲಿ ನೋಡಿ ಇವೆಲ್ಲ ಫುಲ್ಲು ತೊಳೆಯೋ ಪಾತ್ರೆ ಅಂತ. ಇಲ್ಲಿ ಚೀಲದಲ್ಲವೆ ನೋಡಿ, 4-5 ಚೀಲ. ಅದೆಲ್ಲ ದೊಡ್ಡ ಸಣ್ಣ ಸಣ್ಣ ಪಾತ್ರೆಗಳು, ಇದೆಲ್ಲ ದೊಡ್ಡ ಪಾತ್ರೆ. ಇಷ್ಟು ತೊಳಿಬೇಕು ಬೆಳಗಿಗೆ. ಆಮೇಲೆ ಬೇಡದಿರೋ ಬಟ್ಟೆನ ಗಂಟು ಬೇಕಾಗಿರೋದೇನೆ ಆ್ಯಕ್ಚುಲಿ, ಬಟ್ ಯೂಸ್ ಮಾಡ್ತಾ ಇಲ್ಲ ಅಂತ ಗಂಟು ಕಟ್ಟಾಕಿದ್ದು. ಇದು ಕೃತದ್ದು ಹುಟ್ಟಿದಾಗ ಕಟ್ಟಿರೋಂತಹ ಕಚ್ಚೆ ಪಟ್ಟೆ. ಚಿನ್ನ ನೀನು ಟೋಪಿ ತೋರ್ಸು. ಇದು ಕೃತು ಸಣ್ಣ ಪಾಪುನಲ್ಲಿ ಕಟ್ತಿದ್ದು ಫಸ್ಟು ಸ್ಟಾರ್ಟಿಂಗ್ ಹುಟ್ಟಿದಾಗ ಕಟ್ಟಿದ್ರಲ್ಲಿ ಇದು ಒಂದು. ಸುಮಾರು ಇದ್ದವು, ಅವೇನೇನೋ ಅದೋ ಗೊತ್ತಿಲ್ಲ. ಇದೊಂದು ಈಗ ನೋಡಿದ್ರೆ ಬರ್ತಡೆಗೆ ಮೇಲ್ಗಡೆಗೆ ಟೋಪಿ ತತ್ತೀವಲ್ಲ ಆ ಥರ ಆಗೈತೆ.
ಚಿನ್ನಿ ಕೊಳೆ ಬಟ್ಟೆಗೆ ಯಾವ್ಯಾವ ಚೆನ್ನಾಗವೆ ಎಲ್ಲ ಎತ್ತಿಡಿ.
ಅಲ್ಲವೇ ನೋಡು ಬಿಚ್ಚು.
ಲೊಟ್ಟೆ ಟೊಟ್ಟ.
ಹ್ಞೂ, ಲೊಟ್ಟೆ ಮಾಮ ಚೊಟ್ಟೆ.
ಅಲ್ಲವೇ ತಕೊಬ ಗಂಡು.
ಇವೆಲ್ಲ ನಮ್ಮ ಬಟ್ಟೆ ಇವು ಎಲ್ಲವಾ.
ಚೀಲವ.
ಇದು ಬ್ಯಾಗು ಆ ಕಡೆ ಲಾಸ್ಟ್ ಅದು. ನೋಡಿ, ಅವಳು ಸಣ್ಣ ಪಾಪ ಆಗಿದ್ದಾಗ ಸ್ವೆಟ್ರು ಜೊತೆಗೆ ಪ್ಯಾಂಟ್ ಬಂದಿತ್ತು, ಅದಕ್ಕೆ ಅವಳೆ. ಇದೆಲ್ಲ ನಮ್ಮ ಬಟ್ಟೆ ಅನಿಸುತ್ತೆ. ಈ ಚೀಲ ಮತ್ತು ಈ ಚೀಲ ನೋಡೋಣ, ಎಲ್ಲನೂ ತೆಗ್ದು ಎಸಿಬೇಕೀಗ. ಸುಮಾರು ಬಟ್ಟೆನ ಅಟ್ಟದ ಮೇಲೆ ಹಾಕಿದ್ದು. ಅಮ್ಮ ಹಾಕ್ಬಿಡಮ್ಮ, ಚಡ್ಡಿಗೆ ಜಿಪ್ಪಿಲ್ವೇನೋ ಅದಾ. ಆ ಪ್ಯಾಂಟ್ ಮುದ್ದು ಇಡು, ಆ ಸಟ್ಟ ಅದು ಸೆಟ್ಟು ಇಡು ಅದನ್ನು. ಪ್ಯಾಂಟ್ನವೇ ಅದು ಸ್ವೆಟ್ರ್ ಕತೆ.
ಇವಿರ್ಲಿ ಸೀರೆಗಳು.
ಮಮ್ಮಿ, ಒತ್ತಿನ ಪೆಟ್ಟು ದೊಡ್ಡಕೋದೆ.
ಇವೇನು ಎಲ್ಲಾನು ತೆಗ್ದೇಸಿ.
ಇಕ್ಕೋ ನೋಡೋಣ, ಎಲ್ಲನೂ ತೆಗ್ದು ಎಸ್ಬಿಡೋದ. ನೋಡಿ, ಕೃತು ಕಚ್ಚೆ ಬಟ್ಟೆ ಎಲ್ಲ ಹೊರಗಿಟ್ಟವಳೆ.
ಇಕ್ಕೋ.
ಇವೆಲ್ಲ ಸ್ವೆಟ್ರುಗಳು ಅವಾಗ ನಮ್ಮ ಅಣ್ಣ ಹಾಕಲ್ಲ.
ಮಮ್ಮಿ.
ಹ್ಞೂ, ಇಟ್ಟು ಅದನ್ನ ಚೆನ್ನಾಗದೆ.
ಏನು?
ಟೀ ಶರ್ಟ್ ಪಾಪಂದು, ನೀನು ಸಣ್ಣ ಪಾಪ ಆಗಿದ್ದಲ್ಲ. ಇವೆಲ್ಲ ಆಗ ಅವರು ಬೇಡ ಅಂತ ಹಾಕಿರ್ತಾರೆ ನಮ್ಮ ಮನೆ ಪ್ರವೀಣಣ್ಣ, ಹಾಗೆ ಎತ್ಕೊ ಬಂದಿರೋದು. ಈ ಸ್ವೆಟ್ರು ಚೆನ್ನಾಗಿ ಎತ್ಕೊನಮ್ಮ, ಆದರೆ ಇಕ್ಕೊಳಕ್ಕಲ್ವೇ. ಆಫ್ ಶರ್ಟ್ ಸ್ವೆಟ್ರ್ ಥರ ಅದು. ಏ ಮುದ್ದ,
ಏಯ್!
ಇದು ಎತ್ತಿಡು ಮುದ್ದ, ಸ್ವೆಟ್ರ್ ಚೆನ್ನಾಗದಿದು.
ಏಯ್!
ಕೃತಿ ಎಷ್ಟು ಕೆಲಸ ಮಾಡ್ಕೊಡ್ತಾಳೆ, ಎಲ್ಲ ಸುರಿತಾವಳೆ. ಇವೆಲ್ಲ ಪಂಚೆ ತುಂಡುಗಳು, ಬಾಣಿ ತಂದಲ್ಲಿ ಪಂಚೆ ತುಂಡಸ್ಬಿಟ್ಟು ಮಲಗ್ಸಾರಲ್ಲ.
ಮಮ್ಮಿ ನನ್ನವ. ಮಮ್ಮಿ ನನ್ನವ.
ಹ್ಞೂ ಮಗಳೇ, ಅವೆಲ್ಲ ನಿನ್ನವು ಅಮ್ಮ. ಪಾಪನವೆಲ್ಲ ಹಂಗೆ ಇಡೋದಲ್ವ, ಅವು ಚೆನ್ನಾಗಿರವೆಯ. ಹಾಂ,
ನೋಡು, ಅಲ್ಲಿ ಬೇಡ್ದ ನೀರೆಲ್ಲ ತೆಗ್ದಾಕು.
ಬೇಡ್ದಾನೆ ಇರವೇನೋ, ಎಲ್ಲ ಚೆನ್ನಾಗವೆ. ಚಿನ್ನಿ ನಿನ್ನವು ಸಣ್ಣ ಪಾಪ ಆಗಿದಲ್ಲ ಅವಾಗ್ಲವು ಇವೆಲ್ಲವ.
ಅವ್ರೊಳಗೆ ಬೇರೆ ಬಟ್ಟೆವ ನೋಡು ಸುಷ್ಮಾ, ಹಳೆ ಬಟ್ಟೆ.
ನೋಡ್ತೀನಿ ತಗೊಮ್ಮ.
ಇದ್ರ ಜೊತೆ.
ಹಾಂ, ಅದು ಸಟ್ಟು ಕೃತು ಚಡ್ಡಿ ಅಮ್ಮ, ಇನ್ನೊಂದ್ಸತಿ ತೋರ್ಸಮ್ಮ ಚಡ್ಡಿಯ. ಇದು ಚಡ್ಡಿ, ಕೃತನ್ ಚಡ್ಡಿ ನೋಡಿ ಫ್ರೆಂಡ್ಸ್, ಇವು ಹುಟ್ಟಿದಾಗ ಹಾಕ್ತಿದ್ದಿದ್ದು ಚಡ್ಡಿ, ಇವು ಹರಿದೋಗದೆ.
ಮಮ್ಮಿ, ಈ ಕೈ ಈ ಕೈ.
ಇಲ್ಲ ಬಂಗಾರಿ, ಎಲ್ಲೆಲ್ಲೋ ಮಿಸ್ ಆಗಿರ್ತವೆ ಅಮ್ಮ. ಇದು ನೋಡಿ ಕೃತನ್ ಚಡ್ಡಿನೇ ಇದುವೆ, ಎಷ್ಟು ಪುಟಾಣಿ ಚಡ್ಡಿ ಇದು. ನಮ್ಮ ಮುದ್ದು ನಾವು ಇದು ನೋಡಿ.
ನಾನು ಮುದ್ದು, ನೀವು ಬಂಗಾರಿ ಕಳ್ಳ.
ನೋಡಿ ಕೃತಂದು ಎಷ್ಟು ಫುಲ್ ಸಣ್ಣ ಟೀ ಶರ್ಟು, ಸಣ್ಣ ಪಾಪು ಟೀ ಶರ್ಟ್ ಇದು. ಇದು ಇವೆಲ್ಲವ ಒಂದು 6 ತಿಂಗಳು ಒಂದು ವರ್ಷದಲ್ಲಿ ಇಕ್ತಿದ್ದಂಥದ್ದು. ಇದು ಚಡ್ಡಿ ಹಳೇದಾಗದೆ, ಎಷ್ಟು ಬಿಡು ಬೇಡ, ಅದನ್ನು ಎಷ್ಟು ಬಿಡೋ ಬಿಳಿದ ಬೇಡ. ಇದು ನೋಡಿ ಪಿಂಕ್ ಪಿಂಕ್ ಚಡ್ಡಿ ಚೆನ್ನಾಗದ, ಇರಲಿ ಬಿಡಿದು. ತಗೋ ಮಗನು, ಇಲ್ಲಿ ಕೇಳ್ತಿದ್ದಲ್ಲ ಇಲ್ಲೊಂದು ಯಾವುದು ಅದೇನು ನೋಡು.
ಅರ್ಧೋಗದ್ಕನಿ.
ಮಮ್ಮಿ ಅಲ್ಲ.
ಸಾಕ್ಸು ಸಾಕ್ಸು ತಗೊಂಮಗಳು, ಚಪ್ಪಲಿ ಮೇಕ್ ಹಾಕೊಳ್ಳಿವೆ, ಸಾಕ್ಸ್ ಸಿಕ್ತು.
ಹ?
ಸಾಕ್ಸು ಚಪ್ಪಲಿ ಜೊತೆಗೆ ಹಾಕೊಂಡು ಹೋಗಿವೆ ಕಾನ್ವೆಂಟ್ಗೆ.
ಇವು.
ಇನ್ನೊಂದಿತ್ತಲ್ಲ ಎಲ್ಲ ಹಿಡ್ಕೊಂಡಿದ್ದಲ್ಲ ಅದೇ ಇವ ಇದು. ಇಲ್ಲಿ ಇಲ್ಲಿ ಮುದ್ದು ತಗೋ ಇಲ್ಲೊಂದು.
ಚಿನ್ನಿ, ಚಡ್ಡಿ ಹಾಕೊಳ್ಳಿ ಹಿಂಗೆ.
ಆಯ್ತದೇನೋ.
ಏ ಅದು ಬೆಡ್ಶೀಟು, ಇದು ನೈಟಿಗಳು, ಇದು ಮಾಮೂಲಿ ಇದ್ರವು. ಹೆಂಗೆ ಮಾಡ್ತಿದ್ದಲ್ಲ ಚಿನಿ ಮಾಡು. ಎಲ್ಲನೂ ಹಾಕೊಂಡು ನೋಡಿ ಹೆಂಗೆ ಕುಣಿತಾವಳೆ, ಹುಲಿ ಕುಣಿತಾ ಇದು.
ಅವನು ಹೋಗಿರ್ಲಿ ತೆಗಿ.
ಯಾವ ಪಂಚೆ ತುಂಡ ಇಲ್ಲಮ್ಮ, ಇವು ಇಷ್ಟು ಬೇಡ ಅಂತ ಹೇಳಿ ಹಾಕಿರೋದು.
ಏ ಹರಗ್ಬೇಡ ಸುಮ್ಮನೆ.
ಯಾಕೆ ಚಿನ್ನ? ಅವು ಬೇಕಾಗಿರೋವು ತೊಳಿಬೇಕಂತೆ, ಅವನು ಅವು ತೊಳೆಯಕ್ಕೆ ಹಾಕಿರೋದು. ನೀವು ಹೊಡಿತೀನಿ ಮುದ ನಿಂಗೆ.
ಏಯ್!
ಏಯ್ ಹ್ಞೂ ಆಟ ಆಡು, ಕುಣಿಯೋಗು, ಹೊರಗೆ ಬೇಡ ಬಟ್ಟೆ.
ಇಲ್ಲಿ.
ಏನ್ ಮಾಡೋದು?
ಅಮ್ಮ ಇಡಮ್ಮ.
ಸುಮ್ಮನೆ ತಗೊಂಡು 50,000 ಹಾಕೋಣ.
ಹ್ಞೂ ಆಮೇಲಿಂದವ
ಮತ್ತೆ ಸುಮ್ಮನೆ ಏನೋ ಅಲ್ಲಿ ಒಂದು ಗಾಡಿ ಹಾಕ್ಬಿಟ್ಟು ಕಿವಿಗೆ
ಅಮ್ಮ ಚಡ್ಡಿ ಹರಿದೋಗದೆ.
ಉದ್ದಾಬಿಟ್ಟು ನನ್ನ ಮಗಳು ಅವೇನು ಮಾಡಕ್ಕೆ.
ಏಯ್!
ಏಯ್ ಹೋಲಿ ದುಡ್ಡು ನಿಮ್ಮ ಅಪ್ಪ ಕೊಟ್ಟ ಅಂತೂ ನಂಗೆ ಬಂದಾಗ ಆ ಕಡೆ ಈಗ ಬರ್ತಾಳೆ 5 ರೂಪಾಯಿ ತೋರು, 5 ರೂಪಾಯಿ ತೋರು ಅಂತಾಳೆ.
ಬೇಡ.
ಅಮ್ಮ ನೋಡು, ಅದು ಒಂದೇ ಆದ ಚಿನಿ, ಇನ್ನೊಂದದ ನೋಡು ಸಾಕ್ಸು.
ಇಲ್ಲ
ಕೃತು ಚಡ್ಡಿ
ಯಾವ್ದು?
ಚಿನಿ ಅಲ್ಲಿ ಕೆಳಗಡೆ ಗೊಂಬೆ ಸಾಕ್ಸು. ಅಮ್ಮ ಇನ್ನೊಂದದ ನೋಡಮ್ಮ.
ಅದೆಲ್ಲ ಹಿಡ್ದಿದ್ಲಲ್ಲ.
ಆ ಥರ ಅಲ್ಲ, ಇದು ನೀಲಿ ಕಲರ್ ಸಾಕ್ಸು.
ಹೆಜ್ಜೆ ಹಾಕಕ್ಕಾಯ್ತದೆ.
ಇನ್ನೊಂದಿದ್ರೆ ನೋಡು ಇಡದ.
ಅದೆಲ್ಲ ಆ ಕಡೆ ಆಡ್ತಿದ್ದಲ್ನಿ.
ಸರ್ ಅಡುಗೆ ಮಾಡಲೇ ನಾಟಕ ಹೋಗ್ಬೇಕು, ಒಂದು ನಾಟಕ ನೋಡ್ಕೊಬೇಕು.
ಎಲ್ಲಿ ನಾಟಕ?
ಏನಿಲ್ಲ.
ತಂದೆ ಕಪ್ಪಲ್ಲ ಹೆಣ್ಮಕ್ಳೆಲ್ಲ ನಾಟಕ ಮಾಡೋದು.
ಹೆಣ್ಣು ತಂದ್ರೆ ಕೊಪ್ಪಲರು ಹೆಣ್ಮಕ್ಳು ನಾಟಕಕ್ಕೆ ಸೇರೋರಂತ.
7ನೇ ಕ್ಲಾಸ್ 8ನೇ ಕ್ಲಾಸ್ ನಾವು ಎಲ್ಲ ಕುರುಕ್ಷೇತ್ರ ನಾಟಕ ಮಾಡ್ತಾರೆ.
ಹಾಂ
ಮಮ್ಮಿ ಕಾಲ ಕೈಯೋ.
ಕಾಲ್ದು ಇನ್ನೊಂದಿಲ್ಲ ಮಗನು, ಒಂದೇ ಇರೋದು.
ಇಲ್ಲ.
ಒಂದೇ ಇದ್ರೆ ಆಟ ಆಡಕ್ಕೆ ಮಡಿಕೊಳ್ಳಿ. ಅನ್ನ ಇತ್ತು, ಬಿಸಿ ಅನ್ನ ಮಾಡಲಿಲ್ಲ, ಅದನ್ನೇ ಒಂದು ಸ್ವಲ್ಪ ನೀರು ಹಾಕಿ ಕೂಗ್ಸಿದ್ದೀನಿ. ಅಮ್ಮ ಪಾಪ ಇವತ್ತು ವಾರ ಮಾಡಿ ಶನಿವಾರ ನನ್ನ ಫೇವ್ರೆಟ್ ಹೀರೆಕಾಯಿ ಹಾಕಿ ತರಕಾರಿ ಸಾಂಬಾರು ಮಾಡೈತೆ. ಬನ್ನಿ ಈಗ ಬಿಸಿ ಬಿಸಿ ಮುದ್ದೆ ಊಟ ಮಾಡೋಣ.
ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಕೂತ್ಕೊಂಡ್ರು. ನಾನು ತಟ್ಟೆಗೆ ಊಟ ಹಾಕ್ಕೊಂಡಿದ್ದೆ, ಫೋನ್ ಚಾರ್ಜ್ಗೆ ಹಾಕೋಣ ಅಂತ ಹೇಳಿ ಬಂದೆ. ಊಟ ಮಾಡಿಬಿಟ್ಟು ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಊಟ ಮುಗಿಸಿ ಎಲ್ಲರೂ ಟಿವಿ ನೋಡ್ತಾ ಇದ್ದೋ. ನಾನು ಸ್ವಲ್ಪ ಟಿವಿ ನೋಡ್ತಿದ್ದೆ. ಹೋಗ್ತಿದ್ದಂಗೆ ಮಲ್ಕೊಂಡ್ರೆ ಏನು ಅಂತ ಹೇಳಿ ಬರೋದೆ ಒಂದು ವಾರದಲ್ಲಿ ಒಂದಿನ ಎರಡು ದಿನ. ಅದಕ್ಕೆ ಹಿಂಗೆ ಕೂತು ಕೇಳಬೇಕಾ, ಸಾಂಗ್ ಕೇಳಿದ್ರೆ ಫುಲ್ ಡ್ಯಾನ್ಸು. ಅವತ್ತು ಬೀದಿಲು ಅಂತ ಇದ್ರು, ನಿನ್ನ ಮಗಳು ಎಲ್ಲಿ ಸಾಂಗ್ ಕೇಳಿದ್ರು ನಿಂತಿರತ್ತವೆ ಡ್ಯಾನ್ಸ್ ಮಾಡ್ತಾಳೆ ಅಂತ ಹೇಳಿ ಕುಣಿತಾ ಇದ್ಲು. ನಾನು ನೀಟಾಗಿ ಮಾಡಮ್ಮ ನೀಟಾಗಿ ಮಾಡಮ್ಮ ಅಂದ್ರೂ ಸುಮ್ಮನೆ ಹೆಂಗೆ ಬೇಕು ಹಾಗೆ. ಹಳೆ ಬಟ್ಟೆಗಳೆಲ್ಲ ಎತ್ತಾಕಿದ್ವಲ್ಲ, ಅದರಲ್ಲಿ ಇದೊಂದು ವೇಲ್ ಸಿಕ್ತು ನಂದು, ಡ್ರೆಸ್ ವೇಲು. ಅದನ್ನು ಹಾಕೊಂಬಿಟ್ಟು ಕಾತು ಕುಣಿ ಹಂಗೆ ಕುಣಿತಾ ಇದ್ಲು. ಊಟನೇ ಮಾಡಿರಲಿಲ್ಲ ಕೃತು. ಆಮೇಲಿಂದ ಮುದ್ದೆ ಎಲ್ಲ ಕಿವುಚಿ ಎಲ್ಲನೂ ಇದಾಗಿ ಮಾಡಿಬಿಟ್ಟಿದ್ಲು. ನಾನು ಆಮೇಲಿಂದ ಅವಳು ನಮ್ಮ ಜೊತೆನೇ ತಟ್ಟೆಗೆಲ್ಲ ಊಟ ಹಾಕ್ಕೊಂಡಿದ್ಲಲ್ಲ, ಊಟ ಮಾಡೋಳೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ, ಮರ್ತೇ ಕೊಂಡಿದ್ದೀನಿ ಫ್ರೆಂಡ್ಸ್ ಅವಳು ಊಟನೇ ಮಾಡಿಲ್ಲ ಅಂತ ಹೇಳಿ.
ಸ್ವಲ್ಪ ಟಿವಿ ನೋಡ್ಬಿಟ್ಟು ನಮ್ಮ ಅಪ್ಪಾಜಿ ನಾಟಕ ಐತೆ ಅಂದ್ಬಿಟ್ಟು ತಂದರೆ ಕೊಪ್ಪಳಲ್ಲಿ ಅಲ್ಲಿಗೆ ಹೋಯ್ತಾ. ನಮ್ಮಮ್ಮ ಹಂಗೆ ಟಿವಿ ನೋಡ್ತಾ ಮಲ್ಕೊಂಡಾಯ್ತಾ. ಸರಿ ಅಂದ್ಬಿಟ್ಟು ನಾವು ಟಿವಿ ಆಫ್ ಮಾಡಿಬಿಟ್ಟು ಹೋಗಿ ರೂಮಲ್ಲಿ ಮಲ್ಕೊಂಡ್ರೆ ಕೃತು ನಂಗೆ ಹೊಟ್ಟೆ ಹಸಿತಾದೆ ಕಣಮ್ಮ ಅಂದ್ಲು. ಅಯ್ಯೋ ನಂಗೆ ಹುಸಿ ಬೇಜಾರಾಗಲಿಲ್ಲ, ಹೌದಲ್ವ ಇವಳು ಊಟನೇ ಮಾಡಲಿಲ್ಲ, ನಾನು ನೋಡಿದ್ರೆ ನನ್ನ ಟೆನ್ಷನಲ್ಲಿ ಮರ್ತ್ಕೊಂಡಿದ್ದೀನಿ ಅಂತ. ಅಷ್ಟೊತ್ತಿನಲ್ಲಿ ತಿನ್ನೋಕೆ ಏನಾದ್ರು ಕೊಡು ಅಂತಿದ್ದಾಳೆ, ಹಣ್ಣುಗಳು ಬಿಟ್ಟರೆ ಏನೂ ಇಲ್ಲ. ಅನ್ನ ಇತ್ತು, ನಂಗೆ ಅನ್ನ ಬೇಡ ಅಂತಿದ್ದಾಳೆ. ಸದ್ಯ ಹೇಗೋ ಮ್ಯಾಗಿ ತಂದಿಟ್ಟಿದ್ವಲ್ಲ, ಸರಿ ಮ್ಯಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಸರಿನಮ್ಮ ಮಾಡಿಕೊಡು ಅಂತ ಹೇಳಿದ್ಲು. ಅಷ್ಟೊತ್ತಿನಲ್ಲಿ ಆಲ್ರೆಡಿ 9:30 ಆಗಿತ್ತು. ಅಮ್ಮ ಚೆನ್ನಾಗೇ ನಿದ್ದೆ ಬಂದು ಮಲ್ಕೊಟ್ಟಿತ್ತು. ಆಗೋಗಿ ಮ್ಯಾಗಿ ಮಾಡಿಕೊಟ್ಟೆ.
9:15. ನನ್ನ ಸ್ವೆಟ್ರುಗಳೆಲ್ಲ ಪುಟ್ಟೋಯ್ತು, ಸಿಗ್ತಾ ಇಲ್ಲ. ಇದು ನನ್ನ ತಂಗಿನೇ ತಂದ್ಕೊಟ್ಟಿದ್ದು, ಒಂದು ಸಲ ಹಾಕಿದ್ದೀನಿ ಅಷ್ಟೇ ಒಂದು ವರ್ಷದಲ್ಲಿ, ಇದು ಎರಡನೇ ಸಲ. ಕೃತು ಸಾಕ್ಸು ಸ್ವೆಟ್ರು ಎಲ್ಲ ಹಾಕೊಂಡು ಮಲಗಿದ್ದಾಳೆ. ಇಷ್ಟೊತ್ತು ತನಕ ಫೋನ್ ಕೊಟ್ಟಿದ್ದೀನಿ, ಒಂದು ಕಾಲು ಗಂಟೆ ನೋಡಿದ್ದಾಳೆ. ಓಕೆ, ವಿಡಿಯೋ ಎಂಡ್ ಮಾಡ್ಬಿಟ್ಟು ಮಲ್ಕೊಳ್ಳೋಣ ಅಂದರೆ ಫೋನ್ ನೋಡಬೇಕು ಅಂತ ಅಳ್ತಾವಳೆ. ಇವತ್ತು ಸುಮಾ ಸಿಸ್ಟರ್ ಬೇರೆ ಕಾಲ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಫೋನ್ ಕೊಡಬೇಡಿ, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಅಂತ ಬೇರೆ ಹೇಳಿದ್ದಾರೆ. ಸೊ ಆ ಥರ ಪ್ರಾಬ್ಲಮ್ ಆಗಿದೆ, ಕೃತುನ ಆದಷ್ಟು ಒಂದು ಸ್ವಲ್ಪ ಅವಾಯ್ಡ್ ಮಾಡಿ ಆ್ಯಂಡ್ ಒಂದು ಸಲ ಚೆಕಪ್ ಮಾಡಿಸಿ ಅಂತ. ಇವಳಿಗೀಗ ಸಂಜೆಗೆ ಹೇಳಿದ್ದೀನಿ, ಈಗ ಅರ್ಧ ಗಂಟೆ ಹಿಂದೆ ಹಿಂಗೆ ಆಗಿದೆ ಕಣಮ್ಮ ಅಂತ. ಆಯಿತು ಒಂದು 5 ನಿಮಿಷ ನೋಡ್ಕೊಡು ಅಂದರೆ ಇನ್ನೂ ನೋಡಬೇಕು ಅಂತ ಹೇಳ್ತಾ ಇದ್ದಾಳೆ. ನೋಡಿ ನನ್ನ ಸ್ಕಿನ್ನು ಎಷ್ಟು ಡ್ಯಾಮೇಜ್ ಆಗಿದೆ ಇಲ್ಲಿ ನೋಡಿ, ಒಂಥರ ಸುಟ್ಟು ಹೋಗಿರೋ ಥರ ಆಗಿದೆ. ಅಲ್ಲ ಹೆಂಗಾಗಿದೆ ಅಂದರೆ, ನಾನು ಎಲ್ಲಿ ಹೋದ್ರೂ ಪಾಪಿ ಸಮುದ್ರಕ್ಕೆ ಹೋದ್ರು ಮೊಳಕಾಲುದ್ದ ನೀರು ಅನ್ನಂಗೆ ಫೇಸ್ನ ಬಿಸಿಲಿಂದ ಏನೋ ಸುರಕ್ಷೆ ಮಾಡ್ಕೊಳ್ಳೋಕ್ಕೆ ನೋಡಿ ಈಗ ಹೆಂಗೆ ಕಾಣ್ತೈತಿ ಇಲ್ಲಿ, ಎಡ್ದಂಗೆ ಎಡ್ದಂಗೆ ಸಿಪ್ಪೆ ಎಡ್ದಂಗೆ. ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಸನ್ಸ್ಕ್ರೀನ್ ಕ್ರೀಮ್ ಯೂಸ್ ಮಾಡಿದ್ರೆ ಆ ಕ್ರೀಮ್ ಹಾಕಿದ್ರೆ ಫೇಸ್ ಹಾಳಾಯಿತು. ಇದಕ್ಕೆ ಏನು ಹೇಳ್ತೀರಾ? ಎಂಥ ದುರ್ವಿಧಿ ನಮ್ಮದು. 300 ರೂಪಾಯಿ ದುಡ್ಡು ಕೊಟ್ಟು ಫೇಸ್ನ ಬಿಸಿಲಿಂದ ಸೇವ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ರೀಮ್ ಹಾಕಿದ್ರೆ ಆ ಕ್ರೀಮಿಂದಲೇ ನನ್ನ ಸ್ಕಿನ್ ಎಲ್ಲ ಫುಲ್ಲು ಡ್ಯಾಮೇಜ್ ಆಗ್ಬಿಟ್ಟೈತೆ. ಏನೂ ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ನೆನ್ನೆ ವೀಡಿಯೋ ನೀವು ನೋಡಿದ್ದೀರಾ, ಸೊ ನನ್ನ ಮಾತು ನಿಮ್ಗೇನಾದರೂ ಸತ್ಯ ಅನ್ನಿಸ್ತಾ ಸುಳ್ಳು ಅನ್ನಿಸ್ತಾ ನಿನ್ನೆ ವ್ಲಾಗ್ ನೋಡಿ ನಂಗೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ ಹೇಳಿ ನಾನು ಮಾತಾಡಿರೋದೇನಾದರೂ ತಪ್ಪಿದೆಯಾ ಏನು ಅಂತ ಹೇಳಿ. ಸೊ ಕೃತುನು ಮಲ್ಕೊತಾ ಇದ್ದಾಳೆ. ಆ್ಯಂಡ್ ಅಡ್ವಾನ್ಸ್ ಎಲ್ರಿಗೂ ಹ್ಯಾಪಿ ಸಂಡೇ. ಲೇಟಾಗಿ ಹೇಳಿ ಚಿಕನು ಮಟನು ಮಾಡ್ಕೊಂಡು ತಿನ್ನಿ. ವೆಜ್ ಇರೋರು ವೆಜ್ಜಲ್ಲಿ ವೆರೈಟಿ ಮಾಡ್ಕೊಂಡು ತಿನ್ನಿ. ನಾನು ಲೇಟಾಗಿ ಹೇಳ್ಬೇಕು ಅನ್ಕೊಂಡು ಮನಿಕತ್ತೀನಿ, ಅವತ್ತು 5:30ಗೆ ಎಚ್ಚರ ಆಯ್ತದೆ. ಏನು ಮಾಡೋಕ್ಕಾಗಲ್ಲ. ಪಾತ್ರೆಗಳೆಲ್ಲ ನೋಡಿದ್ರಲ್ಲ, ಅದನ್ನೆಲ್ಲ ತೊಳಿಬೇಕು. ಇಷ್ಟೇ ಕತೆ ಇವತ್ತಿನ ನಮ್ಮ ಕತೆ. ಕೃತು ಮನಸ್ಕೊಂಡವಳೆ, ಕೃತನ್ ಕೈ ಮಾತಾಡ್ಸೋಣ ಅಂತ ಹೇಳಿದ್ರೆ, ಕೃತು ಹಾಯ್ ಮಾಡು, ಕೃತು ಹಾಯ್, ಕೃತು ಫೋನ್ ಕಿತ್ಕೊಂಡ್ಲು ಅಂತ ಮನಸ್ಕೊಂಡವಳೆ.
ಸೊ ಇಷ್ಟೇ ಫ್ರೆಂಡ್ಸ್, ನಾನು ಇಯರಿಂಗ್ಸ್ ಚೇಂಜ್ ಮಾಡಿಕೊಂಡೆ ಇವಾಗ. ಸ್ಟಾರ್ ಸ್ಟಾರ್ ನಂಗೆ ತುಂಬ ಇಷ್ಟ ಈ ಥರ. ಬೇರೆ ಒಲೆ ಹಾಕ್ಕೊಂಡಿದ್ನಲ್ಲ, ಅಲ್ಲೇ ಒಂದು 20 ದಿನದಿಂದ ಚೇಂಜ್ ಮಾಡಿಕೊಂಡೆ. ಸೊ ಇವಾಗ ಮಲ್ಕೋತೀನಿ, ಬೆಳಗ್ಗೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ನೀವು ಕೂಡ ಮಲ್ಕೊಳ್ಳಿ. Good night, thank you, keep supporting. ಬೇಗ ಬೇಗ 10K ಆಗಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ನನ್ನ ವೀಡಿಯೋನ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ, ಬ್ಯಾಡ್ ಬ್ಯಾಡ್ ಕಮೆಂಟ್ ಮಾಡಬೇಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, ಟಾಟಾ.
ಮಗಳು ಊಟ ಮಾಡಲಿಲ್ಲ. ಊಟ ಮುದ್ದೆ ಹಾಕಿಸ್ಕೊಂಡು ಕಲಿಸ್ಬಿಟ್ಟು ಏನು ಮಾಡಿದ್ಲು, ವೇಸ್ಟ್ ಮಾಡಿದ್ಲು ಮುದ್ದಮ್ಮ. ಈಗ ಹೊಟ್ಟೆ ಸಿತ್ತದೆ ಅಮ್ಮ ಅಂತೂ, ಅನ್ನ ಉಣ್ಣು ಅಂದರೆ ಅನ್ನ ಬೇಡ ಅಂತವಳೆ. ನೀನು ಬಿಸ್ಕಿನಿ ಹಣ್ಣಿ ಎಲ್ಲ ಖಾಲಿ ಅದ್ವಾ? ಅಲ್ಲಿ ಹಣ್ಣಿ ಕಾಣ್ತಾ ಇಲ್ವಲ್ಲ? ಎಲ್ಲವೇ ಫ್ರಿಡ್ಜಲ್ಲೂ ಇಲ್ಲ. ಛೀ, ಕೈ ತೆಗೀರಿ, ತೆಗಿಯಮ್ಮ ಕೈಯ. ಅದಕ್ಕೆ ಮ್ಯಾಗಿ ತಂದಿದ್ನಲ್ಲ ಫ್ರೆಂಡ್ಸ್ ಮೊನ್ನೆ ಅಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಸಾಮಾನು ಅಂಗಡೀಲಿ, ಆ ಮ್ಯಾಗಿ ಮಾಡ್ಕೊಡ್ತಾ ಇದ್ದೀನಿ. ಹಾಗೆ ನಾನು ಕೃತನೂ ತಿಂತೀವಿ. ಕೃತು ಎಲ್ರಿಗೂ ಹಾಯ್ ಹೇಳು. ನೀನು ಯಾವಾಗಲೂ ಹೇಳ್ತಿರ್ತೀರ ಹೇಳು ನಮ್ಮ ವೀಡಿಯೋ ನೋಡಿ ಅಂತ.
ಹಾಯ್.
ಹ್ಞೂ, ಹಾಯ್ನಾ?
ಹಾಯ್.
ಈ ಕಡೆ ತಿರಿಕೊಳ್ಳಿ.
ಹಾಯ್.
ಹಾಂ, ಆಮೇಲೆ ಎಲ್ಲರೂ ಹೇಗಿದ್ದೀರಾ?
ಎಲ್ರು
ಹಾಂ, ವಿಡಿಯೋ ನೋಡಿ.
ಇದು ನೋಡಿ.
ಹಾಂ, ಹೇಳ್ತೀನಿ, ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ, like, share, comment,
like, share, comment, subscribe.
subscribe.
ಯಾಕೋ ಅಷ್ಟು ಆ್ಯಕ್ಟಿವ್ ಆಗಿ ಹೇಳೋಳು, ಈಗ ನೀ ನಂಗೆ ಹೇಳಕ್ಕೆ ಬರೋಕ್ಕಲ್ಲ ಅಂತೇಳಲ್ಲ ಫ್ರೆಂಡ್ಸ್. ಮ್ಯಾಗಿ ಬೇಕೋ ಬೇಡೋ? ಮತ್ತು ನೀನು ಮಾತಾಡೋದೇ ಇಲ್ಲ ವೀಡಿಯೋದಲ್ಲಿ, ಮಾತಾಡ್ಬೇಕು ತಾನೇ. ಎಲ್ಲ ಕೃತು ಎಲ್ಲಿ, ಕೃತು ಎಲ್ಲಿ, ಕೃತು ಇಷ್ಟ ನಮಗೆ ಅಂತಾರೆ. ಹಾಂ, ಮಾತಾಡ್ಬೇಕಲ್ಲ ಬಂಗಾರ. ಅವಳು ಮಾತಾಡಲ್ಲ, ಕ್ಯಾರ್ಕೊಂಡು ಗಾಯ ಆಗಿರ್ತದಮ್ಮ.
ಆಮೇಲೆ ಆಟ ನೋಡಿ.
ಮ್ಯಾಗಿ ಮಾಡ್ತೀನಿ.
ಗಾಯ ಅಲ್ಲ, ಸೊಳ್ಳೆ ಕಚ್ಚಿದ ಗಾಯ.
ಹಾಂ, ಹೌದಾ? ತಾಳು, ಮ್ಯಾಗಿ ಮಾಡ್ಕೊಬತ್ತೀನಿ, ಕೂತ್ಕೋ. ಅಮ್ಮ ಮಲ್ಕೊಂಡೈತೆ. ಅಪ್ಪಾಜಿ ತಂದೆ ಕೊಪ್ಪಲಲ್ಲಿ ನಾಟಕ ಐತೆ ಅಂದ್ಬಿಟ್ಟು ಹೇಳಿ ನಾಟಕಕ್ಕೆ ಹೋಯ್ತು. ಮ್ಯಾಗಿಗೆ ನೀರಿಟ್ಟಿದ್ದೆ, ಕಾದೈತೆ, ಮ್ಯಾಗಿ ಮಾಡಿಕೊಡೋಣ ಈಗ ಕೃತಂಗೆ. ಬಿಸಿ ಬಿಸಿ ಮ್ಯಾಗಿ ಮಾಡಿಸ್ಕೊಂಡು ಮಗಳು ಮ್ಯಾಗಿ ಸುಡ್ತದೆ ಅಂತ ಫ್ಯಾನ್ ಹಾಕ್ಕೊಂಡು ಫ್ಯಾನ್ ಹತ್ರ ಇಟ್ಕೊಂಡು ಮ್ಯಾಗಿ ತಿಂತಾವಳೆ. ನಾನು ಮ್ಯಾಗಿ ತಿಂದೇ ಇರಲಿಲ್ಲ. ನಾನು ಕೂಡ ಮ್ಯಾಗಿ ತಿಂತಾಯಿದ್ದೀನಿ. ದೊಡ್ಡ ಪ್ಯಾಕೆಟ್ ತಂದಿದ್ದೆ, 30 ರೂಪಾಯಿದೇನೋ ಬರುತ್ತಲ್ಲ ಅದು, ಎರಡಿರುತ್ತೆ, ಸುಮಾರಾಗೈತೆ. ನಾನು ಊಟ ಬೇರೆ ಮುದ್ದೆ ಬೇರೆ ತಿಂದಿದ್ದೆ, ಬಟ್ 7:45ಗೆ ಊಟ ಆಗಿತ್ತು. ಸೊ ಅರ್ಗೋಗೈತೆ ಸ್ವಲ್ಪ, ಇವಾಗ ಮ್ಯಾಗಿ ತಿಂತೀನಿ. ಸೊ ಅಷ್ಟು ಕಷ್ಟ ಆದ್ರೂ ಮೂರು ಮೂರು ಬಸ್ ಹತ್ತಿ ಇಳಿದ್ರು ವಾರದಲ್ಲಿ ಎರಡೆರಡು ಸಲ ಮೂರು ಮೂರು ಸಲ ಏನಕ್ಕೆ ಬರ್ತೀನಿ ಅಂದರೆ ಇಲ್ಲಿದ್ದಾಳೆ ನೋಡಿ ಇವಳಿಗೋಸ್ಕರ. ಆ್ಯಂಡ್ ನನಗೆ ನೆಮ್ಮದಿ.
ನೆಮ್ಮದಿ ಸಿಗೋದು ಇಲ್ಲೇನೆ, ಇವು ನನ್ನ ಮಗಳಿಂದ. ಸೊ ನೋಡಿ ಎಷ್ಟು ಖುಷಿಯಾಗಿದ್ದೀನಿ. ಬೆಳಗ್ಗೆ ಎಲ್ಲ ಜಲೋ ಅಂತ ಇರ್ತೀನಿ. ಇಲ್ಲಿಗೆ ಬಂದ್ರಂತೂ ಫುಲ್ಲು ಮುಖದಲ್ಲಿ ನಗು ಇರುತ್ತೆ. ನೀವೆಲ್ಲ ಆಲ್ಮೋಸ್ಟ್ ಅಬ್ಸರ್ವ್ ಮಾಡಿದ್ದೀರಾ. ಸೊ ನನಗಂತೂ ನನ್ನ ಗಂಡನ ಮನೆ, ನನ್ನ ಮನೆ, ನನ್ನ ಮಗಳು ಮನೆ ನೆಮ್ಮದಿ ಇಲ್ಲ. ಸೊ ನನ್ನ ಮಗಳು ಎಲ್ಲಿರ್ತಾಳೆ ಅಲ್ಲೇ ನನಗೆ ನೆಮ್ಮದಿ, ಖುಷಿ ಎಲ್ಲ. ಚೆನ್ನಾಗದಮ್ಮ ಮಗನು ಮ್ಯಾಗಿ? ಹಾಂ, ಸೂಪರಾ. ಯಾರು ಏನೇ ಅಂದ್ರೂ ಧರ್ಮ ಕರ್ಮ ದೇವ್ರು ನೋಡ್ಕೋತಾನೆ. ಯಾಕಂದರೆ ಹೋದ ವಿಡಿಯೋದು ನೀವು ನೋಡಿರ್ತೀರ, ಅದ್ರ ರಿಲೇಟೆಡೇ ನಾನು ಮಾತಾಡ್ತಾ ಇರೋದು. ಸೊ ಹೌದು, ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ಇಲ್ಲ. ನಾನೇನು ಅಂತ ಹೇಳಿ ಸೊ ನನಗೆ ಗೊತ್ತಿದ್ದರೆ ಸಾಕು. ಯಾರು ಏನೇ ಮಾತಾಡ್ಕೊಂಡ್ರು ನನಗೆ ಬೇಜಾರಿಲ್ಲ. ಬಟ್ ಆ ಕ್ಷಣಕ್ಕಂತೂ ಬೇಜಾರಾಗುತ್ತೆ, ಆಗ ಟ್ರಿಗರ್ ಆಗ್ತೀನಿ. ಬಟ್ ಇನ್ನು ಈ ವಿಚಾರದ ಬಗ್ಗೆ ನಾನು ಮಾತಾಡಲ್ಲ ಫ್ರೆಂಡ್ಸ್, because ಬೇಡ, ಎಲ್ಲ ಮುಗ್ದೋಗಿದೆ. ಮುಗ್ದೋಗಿ ಹತ್ತತ್ರ 2 ವರ್ಷ ಆಯಿತು. ಓಕೆ ಬಿಡಿ, ನಾನು ಕೆಟ್ಟೋಳು ಅಂತ ಅನ್ನಿಸ್ಕೊಂಡ್ರು ನನಗೇನು ಇದಾಗಲ್ಲ, ವ್ಯತ್ಯಾಸ ಆಗಲ್ಲ. ಸೊ ನನ್ನ ಮಗಳಿಗೆ ನಾನು ಒಳ್ಳೆ ಅಮ್ಮ ಆಗಿದ್ರೆ ಸಾಕು. ಸೊ ಬೇರೆಯವರಿಗೆಲ್ಲ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ.
ಮಮ್ಮಿ ನಾ
ಹ್ಞೂ, ಇನ್ನೂ ಸಿಹಿ ಅದೇ.
ಮರಿತೀನದ.
ಆಯಿತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಚಿನಿ ಬಾಯ್ ಮಾಡಿ.
ಮಮ್ಮಿ ನಂಗೆ ಇನ್ನೊಂದು ಸ್ವಲ್ಪ ಹಾಕೊಡ್ರ ಟೇಸ್ಟ್.
ಆಯಿತು, ಬಾಯ್ ಮಾಡಿ.
ಬಾಯ್.
ಬಾಯ್ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಬಾಯ್.